ಎಲ್ಲ ವಿಷಯಗಳಲ್ಲಿ ಅಂಕ ಗಳಿಸೋದು ಸುಲಭ ಆದರೆ ಗಣಿತದಲ್ಲಿ ಅಂಕ ಗಳಿಸೋದು ಸುಲಭ ಕಷ್ಟ ಎರಡೂ ಇದೆ. ಬಟ್ ನಾವು ಮ್ಯಾಕ್ಸಿಮಮ್ ಆಗಿ ನೋಡಿದಾಗ ಗಣಿತದಲ್ಲಿ ವಿದ್ಯಾರ್ಥಿಗಳು ಸಾಮಾನ್ಯವಾಗಿರ್ತಕ್ಕಂಥ ಮೋಸ್ಟ್ ರೇರ್ ಆಗಿರ್ತಕ್ಕಂಥ ತಪ್ಪುಗಳನ್ನು ಮಾಡಿ ಅಂಕಗಳನ್ನು ಕಳ್ಕೊಳ್ತಾರೆ. ರ್ಯಾಂಕ್ ಹೋಗ್ತದೆ, ಅವಾರ್ಡ್ಸ್ ಹೋಗ್ತವೆ, ಓಕೆ, ಸ್ವಲ್ಪ ಡಲ್ಲು ಆಗ್ತಾರೆ, ಲೈಫಲ್ಲಿ ಅಪ್ಸೆಟ್ಟು ಕೂಡ ಆಗ್ತಾರೆ. ಯಾಕಂದರೆ ಮೊದಲೇ ಅವ್ರಿಗೆ ಗೈಡ್ ಇರೋದಿಲ್ಲ. ಸೊ ಸರಿಯಾಗಿ ಆಗಿರ್ತಕ್ಕಂಥ ಗೈಡೆನ್ಸ್ ಕೊಡದೇ ಇರೋದು ಕೂಡ ಒಂದು ತಪ್ಪು. ಆದರೆ ನಾನು ನಿಮಗೆ 2 ಏಪ್ರಿಲ್ 2024ಕ್ಕೆ ನಡೀತಕ್ಕಂಥ ಕೆಲವೊಂದಿಷ್ಟು ಟ್ರಿಕ್ಸ್ಗಳನ್ನು, ಟಿಪ್ಸ್ಗಳನ್ನು ಹೇಳ್ತೀನಿ. ಖಂಡಿತವಾಗಿ ಇದನ್ನು ಮಾಡಬೇಡಿ, ನೀವು ಈ ತಪ್ಪುಗಳನ್ನು ಸುಧಾರಿಸಿಕೊಳ್ಳಿ. ಖಂಡಿತವಾಗಿ ನಿಮಗೆ ಅಂಕಗಳು, ನೀವು ಬರೆದಷ್ಟು ಅಂಕಗಳನ್ನು ನಿಮಗೆ ಕೊಡ್ತಾರೆ. ಕೆಲವೊಂದು ಚಿಕ್ಕ ಚಿಕ್ಕ ಮಿಸ್ಟೇಕ್ಸ್ಗಳನ್ನು ನಾವು ಮಾಡ್ತೀವಿ, ನಮಗೆಲ್ಲ ಗೊತ್ತಿರ್ತದೆ, ಬಟ್ ಆ ಸಮಯದಲ್ಲಿ ಅದು ನೆನಪು ಬರೋದಿಲ್ಲ. ಬಟ್ ಕೆಲವೊಬ್ರಿಗೂ ಇಷ್ಟು ಟ್ರಿಕ್ಸ್ಗಳು ಕೂಡ ಗೊತ್ತಿರೋದಿಲ್ಲ. ನಾನು ಗಣಿತದಲ್ಲಿ ಬಹಳ ವಿಡಿಯೋಗಳನ್ನು ಹಾಕಿದ್ದೀನಿ, ಅವೆಲ್ಲದರ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ನೋಡಿ, ಖಂಡಿತವಾಗಿ 60 ಅಬೋವ್ ಮಾರ್ಕ್ಸ್ಗಳನ್ನು ಪಡಿತೀರಿ. ಗಣಿತ ಕಲಿಕೆಯಲ್ಲಿ ಮತ್ತು ಲೆಕ್ಕಗಳನ್ನು ಬಿಡಿಸುವಾಗ ಮಕ್ಕಳು ಮಾಡುವ ಸಾಮಾನ್ಯ ತಪ್ಪುಗಳು ಅವರ ಗ್ರಹಿಕೆಗೆ ಮತ್ತು ನೆನಪಿನ ಶಕ್ತಿಗೆ ಮಾರಕವಾಗಿ ಮಾರ್ಪಡ್ತದೆ. ನೀವೆಲ್ಲ ಪ್ರಿಪೇರ್ ಮಾಡಿರ್ತೀರಿ, ಬಟ್ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ಗೆ, ನಿಮ್ಮ ಮೆಮರಿ ಪವರ್ಗಳು ಏನಾಗ್ತವಪ್ಪ ಅಂದ್ರೆ ಸಪೋರ್ಟ್ ಮಾಡೋದಿಲ್ಲ. ಈ ತಪ್ಪುಗಳಿಂದ ಅವರುಗಳು ಅಂಕ ಗಳಿಸಲು ಅಸಮರ್ಥರಾಗಿ ಬಿಡ್ತಾರೆ. ಸೊ ನಿಮ್ಮ ಮೆಮರಿ ಪವರ್ ಆಮೇಲೆ ನಿಮ್ಮ ಒಂದು ಕಾಂಪ್ರಿಹೆನ್ಷನ್ ಸ್ಕಿಲ್ಗಳಿಂದ ನೀವೇನು ಮಾಡ್ತೀರಿ, ಅಂಕಗಳನ್ನು ಕಳ್ಕೊತೀರಿ. ಮಕ್ಕಳು ಎಸಗುವ ತಪ್ಪುಗಳನ್ನು ಇಲ್ಲಿ ಪಟ್ಟಿ ಮಾಡಲಾಗಿದೆ. ಹಾಗಾದರೆ ಎಕ್ಸ್ಪರ್ಟ್ಸ್ಗಳನ್ನು ಏನು ಮಾಡಿದಾರಪ್ಪ ಅಂದ್ರೆ ವ್ಯಾಲ್ಯೂಯೇಷನ್ಗೆ ಹೋಗಿರ್ತಕ್ಕಂಥ ನಮ್ಮ ಟೀಚರ್ಸು ಕೆಲವೊಂದಿಷ್ಟು ಮಿಸ್ಟೇಕ್ಸ್ಗಳನ್ನು ನೀವು ಏನೇನು ಮಾಡಿರ್ತೀರಿ, ಮಾಡ್ತಾರೆ ಹುಡುಗರು ಕೆಟ್ಟಿದ್ದಾರೆ, ಇವನೇನೂ ಮಿಸ್ಟೇಕ್ಸ್ ಮಾಡ್ಲಿಕ್ಕೆ ಹೋಗಬೇಡಿ, ಮಿಸ್ಟೇಕ್ಸ್ ಮಾಡಬೇಡಿ, ಅಂಕ ಕಳೆದುಕೊಳ್ಳ ಹೋಗಬೇಡಿ. ಕೊನೆಯದು, ಲೆಕ್ಕವನ್ನು ಪೂರ್ಣವಾಗಿ ಓದದೇ ಇರೋದು. ಸೊ ನಾವು ಎಲ್ಲರಿಗೂ ಹೇಳಿದ್ದೀವಿ, ಇದು ಎಲ್ಲ ಸಬ್ಜೆಕ್ಟ್ಗಳಲ್ಲಿನೂ ಕೂಡ ನಾವು ರಿಪೀಟ್ ಮಾಡ್ತಾನೆ ಇದ್ದೀವಿ, ಹೇಳಿದ್ದೀವಿ ಏನು ಸ್ಟೂಡೆಂಟ್ಸ್ ಒಟ್ಟೆ ನೀವು ಕ್ವಶನ್ ಪೇಪರ್ಗಳನ್ನ ಏನು ಮಾಡಬೇಕಪ್ಪ ಅಂತಂದರೆ ತುಂಬ ನೀಟಾಗಿ ಓದಬೇಕು. ಒಂದು ಪ್ರಶ್ನೆಯನ್ನು ಬಾರಿ ಬಾರಿ 2-3 ಸಾರಿ ನೀವು ಅವುಗಳನ್ನು ಓದಿ, ಸೊ ಖಂಡಿತವಾಗಿ ನಿಮಗೆ ಅಂಕಗಳು ಏನಾಗ್ತಾವಪ್ಪ ಅಂದರೆ ಬಂದೇ ಬರ್ತವೆ. ಸೊ ನೀವೆಷ್ಟು ಪ್ರಶ್ನೆಗಳನ್ನು ಸರಿಯಾಗಿ ಓದಿ ಅರ್ಥ ಮಾಡಿಕೊಳ್ಳೋದಿಲ್ಲ, ಅದು ನಿಮ್ಮ ರಿಸಲ್ಟ್ಗೆ ಏನಾಗ್ತದಪ್ಪ ಅಂದ್ರೆ ಹೊಡೆತ ಬೀಳ್ತದ ಅಂತಲೂ ಕೂಡ ನಾನು ಏನು ಮಾಡಿದ್ದೀನಿ, ಹೇಳಿದ್ದೀನಿ. ಇನ್ನು ಎರಡನೇದು, ಲೆಕ್ಕವನ್ನು ಓದಿದ ಮೇಲೆ ಅದರ ದತ್ತಾಂಶವನ್ನು ಬರೆಯದೇ ಇರುವುದು. ಸೊ ನಾನು ಹೇಳಿದ್ದೀನಿ, ಫಸ್ಟ್ ಸ್ಟೆಪ್ಪೇ ಅಲ್ಲಿ ಕೊಟ್ಟಿರೋದನ್ನ ಡಾಟಾವನ್ನು ಬರ್ಕೋಬೇಕು. ಈಗ ಒಂದು ಸಮಾಂತರ ಶ್ರೇಣಿ ಕೊಟ್ಟಿದ್ದಾರೆ ತಿಳ್ಕೊಡ್ರಿ, 3 5 7 ಡ್ಯಾಶ್ ಡ್ಯಾಶ್ ಡ್ಯಾಶ್, ಅದನ್ನು ಬರ್ಕೋಬೇಕು. ಎಷ್ಟನೇ ಪದ ಕಂಡುಹಿಡಿದಾರೆ ಅಥವಾ ಎಷ್ಟು ಪದಗಳ ಮೊತ್ತ ಕಂಡುಹಿಡಿದಿದ್ರು ಅದನ್ನೆಲ್ಲವನ್ನ ನೀವು ಏನು ಮಾಡ್ಕೋಬೇಕು, ಕ್ವಶನ್ ನಂಬರ್ ಹಾಕಿ ಕೂಡಲೇ ಆ ದತ್ತಾಂಶವನ್ನು ಬರೆಯಲೇಬೇಕು, ಇದು ಕಡ್ಡಾಯ. ದತ್ತಾಂಶವನ್ನ ಆತುರದಲ್ಲಿ ತಪ್ಪಾಗಿ ಬರೆಯೋದು. ಎಷ್ಟೋ ಜನ ನಾವು ನೋಡಿ 3 5 7 ಇದ್ರೆ 2 4 6 ಬರೀತಾರೆ, 3ರ ಜಾಗದಲ್ಲಿ 4 ಬರೀತಾರೆ. ಏನು ಕ್ವಶನ್ ಕೇಳಿದ್ದಾರೆ ಅದರಲ್ಲಿ ಏನು ದತ್ತಾಂಶ ಇದೆ, ಡಾಟಾ ಇದೆ, ಅದನ್ನೇ ಬರೀರಿ, ಅದನ್ನು ತಗೊಂಡು ನೀವು ಕ್ರಿಯೇಟ್ ಮಾಡಲಿಕ್ಕೆ ಹೋಗಬೇಡಿ. ದತ್ತಾಂಶ ಗೊತ್ತಿಲ್ಲದ ಅಂಶಕ್ಕೆ ಅಂದರೆ ಸೂಕ್ತ ಸೂತ್ರಕ್ಕೆ ಸಂಬಂಧ ಕಲ್ಪಿಸದೇ ಇರುವುದು. ನೋಡಿ, ಅವ್ರು ಕೇಳೋದ ಒಂದು ಬೇರೆ ಕೇಳ್ತಾರೆ, ನೀವು ಬರೆಯೋದನ್ನೇ ಒಂದು ಬೇರೆ ಮಾಡ್ತೀರಿ.
ಇನ್ನು ದತ್ತಾಂಶವನ್ನು ಬರೆಯುವಾಗ ಗಣಿತದ ಶುದ್ಧತೆಯನ್ನು ಕಾಪಾಡಿಕೊಳ್ಳದೇ ಇರುವುದು. ಸೊ ಒಂದು ಸಿಸ್ಟಮೆಟಿಕ್ ಇದೆ, ನಾವೆಲ್ಲ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನಿಮ್ಮ ಉತ್ತರಗಳನ್ನು ಹೆಂಗೆ ಪ್ರೆಸೆಂಟೇಷನ್ ಮಾಡ್ಬೇಕಂತ ಹೇಳಿದ್ದೀನಿ. ಅದಕ್ಕಾಗಿ ಒಂದು ಪೇಪರ್ ವಿಡಿಯೋ ಲಿಂಕ್ ಹಾಕಿದ್ದೀನಿ, ಅದನ್ನು ನೋಡಿ ಎಷ್ಟು ಸಿಸ್ಟಮೆಟಿಕ್ ಆಗಿ ಬರಿಬೇಕು, ಯಾವ ಕಡೆ ಗ್ರಾಫ್ ಇದು ಡಯಾಗ್ರಾಮ್ಸ್ಗಳನ್ನು ತೆಗಿಬೇಕು, ಓಕೆ, ಯಾವ ಥರ ಲೆಕ್ಕಗಳನ್ನ ಪ್ರತಿ ಉತ್ತರಗಳನ್ನ ಬಾಕ್ಸ್ನಲ್ಲಿ ಬರಿಬೇಕು, ಅದನ್ನೆಲ್ಲವನ್ನು ಕೂಡ ನಾನು ನೀಟಾಗಿ ಹೇಳಿದ್ದೀನಿ. ಅಗತ್ಯಕ್ಕಿಂತ ಹೆಚ್ಚು ಸಮಯವನ್ನು ಒಂದೇ ಲೆಕ್ಕ ಬಿಡಿಸಲು ತೆಗೆದುಕೊಳ್ಳೋದು. 2 ಮಾರ್ಕ್ಸ್ ಕ್ವಶನ್ ಅನ್ನೋ ಒಂದು 4-5 ಸ್ಟೆಪ್ಸ್ ಬಹಳ ಇತ್ತು, ನೀವು ಅದನ್ನು 15-20 ಸ್ಟೆಪ್ಸ್ ತನಕ ಒಯ್ದೇ ಒಯ್ತೀರ, ಅದನ್ನು ಒಯ್ಯುವಂಗಿಲ್ಲ. ಸಮಯ ನಿರ್ವಹಣೆ, ಟೈಮ್ ಮ್ಯಾನೇಜ್ಮೆಂಟ್ ಮಾಡಿ. ಲೆಕ್ಕಕ್ಕೆ ಪೂರಕವಲ್ಲದ ಸೂತ್ರ ಬರೆದುಕೊಂಡು ಅಳವಡಿಸೋದು, ಅದೇ ಹೇಳಿದ್ದೀನಿ, ಯಾವ ಲೆಕ್ಕಕ್ಕೆ ಯಾವ ಸೂತ್ರ ಹಚ್ಚಬೇಕು ಅನ್ನೋದೇನೆ ನೀವು ಕನ್ಫ್ಯೂಸ್ ಮಾಡಿ ಎಲ್ಲ ಬೇರೆ ಸೂತ್ರನೇ ಹಚ್ಚಿ ಬೇರೆ ಉತ್ತರನೇ ತಂದು ಕೊಡ್ತೀರಿ. ಸೂತ್ರದಲ್ಲಿ ದತ್ತಾಂಶವನ್ನು ಅಳವಡಿಸುವಾಗ ತಪ್ಪನ್ನು ಮಾಡೋದು. ಎಸ್, ಆದರೆ ಕೆಲವು ಸರ್ ಏನು ಮಾಡ್ತಾರೆ, ಸರಿಯಾಗಿ ಸೂತ್ರ ಹಾಕಿದ್ರು ಕೊಟ್ಟ ಡಟಾಗಳನ್ನು ಬರೆಯೋದಿಲ್ಲ. ಅದು ವಿಶೇಷವಾಗಿ ನಾವು ವರ್ಗ ಸಮೀಕರಣಗಳ ಲೆಕ್ಕಗಳನ್ನು, ಭಾಗ ಪ್ರಮಾಣ ಸೂತ್ರದ ಲೆಕ್ಕಗಳನ್ನು ನೋಡುವಾಗ ನಾವು ನೋಡಿದ್ದೀವಿ. ಯಾಕಂದ್ರೆ ಅಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳು ಏನು ಮಾಡ್ತಾರಪ್ಪ ಅಂದರೆ ಆ ಡಾಟಾಗಳನ್ನ ತಪ್ಪು ತಪ್ಪಾಗಿ ಬರೀತಾರೆ. ಮ್ಯಾಪ್ದಲ್ಲಿನೂ ಕೂಡ, ನಿಮ್ಮ ಗ್ರಾಫಲ್ಲಿನೂ ಕೂಡ ಹಾಗೆ ಬರೀತಾರೆ ಕೆಲವೊಬ್ರು. ಇನ್ನು ಲೆಕ್ಕ ಬಿಡಿಸೋ ಹಂತದಲ್ಲಿ ಚಿಹ್ನೆಗಳ ಮಹತ್ವ ಮರೆತು ಬಿಡೋದು, ಚಿಹ್ನೆಗಳನ್ನೇ ತಪ್ಪಾಗಿ ಬರೆಯೋದು. ಎಸ್, ಬಹಳ ಜನ ಮೈನಸ್ ಇದ್ದಲ್ಲಿ ಪ್ಲಸ್ಸು, ಪ್ಲಸ್ ಇದ್ದಲ್ಲಿ ಮೈನಸ್ಸು, ನಿಮ್ಮದೇ ಒಂದು ಗಣಿತದ ಲೆಕ್ಕಗಳನ್ನು ಮಾಡ್ತೀರಿ, ಮಾಡ್ಲಿಕ್ಕೆ ಹೋಗಬೇಡಿ. ಓಕೆ, ತಪ್ಪಾದ ಆದೇಶಗಳಿಂದ ತಪ್ಪು ಉತ್ತರ ಲೆಕ್ಕಾಚಾರ ಮಾಡೋದು. ನೀವೆಲ್ಲ ಬೇರೆ ಬೇರೆನೇ ಹಾಕಿದರೆ ಬೇರೆ ಉತ್ತರನೇ ಬರ್ತದೆ, ಹೊಟ್ಟೆ ಮಾಡ್ಲಿಕ್ಕೆ ಹೋಗಬೇಡಿ. ಪ್ರಶ್ನೆ ಪತ್ರಿಕೆ ಮೊದಲು 15 ನಿಮಿಷವನ್ನು ಓದಲು ಬಳಸಿಕೊಳ್ಳದೇ ಇರೋದು. ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಆ್ಯಕ್ಚುಲಿ 10:15ಕ್ಕೆ ಪ್ರಶ್ನೆ ಪತ್ರಿಕೆ ಕೊಟ್ಟಾಗ ಬಹಳ ವಿದ್ಯಾರ್ಥಿಗಳು ಪರೀಕ್ಷೆಗಳನ್ನು ಬರೀತಾರೆ, ಅದು ತಪ್ಪು. ನಿಮಗೆ ಮೊದಲ 15 ನಿಮಿಷ ಕೊಟ್ಟಿರೋದು ಪ್ರಶ್ನೆ ಪತ್ರಿಕೆಗಳನ್ನು ಓದಲು. Okay, only for the reading. ಚೆನ್ನಾಗಿ ಯಾರು ಓದಿದ್ದೀರಿ ಅವ್ರಿಗೆ ಅರ್ಥ ಆಗ್ತದೆ ಮತ್ತು ಉತ್ತರಗಳು ಬಹಳ ಬೇಗ ಬರ್ತವೆ. ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಕೇವಲ ಆಯ್ಕೆಯ ಅಕ್ಷರ ಮಾತ್ರ ಬರೆದು ಉತ್ತರ ನಮೂದಿಸದೇ ಇರೋದು. ಇವು ಎರಡು ನೆನಪಿನಲ್ಲಿ ಇಟ್ಕೊಳ್ಬೇಕು. ಬಹಳ ಜನ ಏನು ಮಾಡ್ತಾರೆ, ಹಾ ಎಸ್ 1C 2D ಮತ್ತು ನಾಳೆ ಎಲ್ಲರೂ ಇವು ಎಲ್ಲರೇ ಬರ್ದಿದ್ದೀರಿ, ನಾನು ಜಸ್ಟ್ ಗೆಸ್ಸಿಂಗ್ ಮಾಡ್ತಿದ್ದೀನಿ. ಸರ್ ಹೇಳಿದ್ರು ಯೂಟ್ಯೂಬಲ್ಲಿ 1 C ಇದೆ 2 D ಇದೆ ಅಂತ, ಓನ್ಲಿ ಫಾರ್ ಅಂತ ಹೇಳ್ತಾ ಇದ್ದೀನಿ ಎಕ್ಸಾಂಪಲ್. ಬರೀ ಇಷ್ಟೇ ಬರೀತಾರೆ, ಮಾರ್ಕ್ಸ್ಗಳನ್ನ ಕಳ್ಕೊತಾರೆ, ನೋ ಮಾರ್ಕ್ಸ್. ಇಲ್ಲೇನು ಕೊಟ್ಟಿದ್ದಾರೆ, ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಸೂಕ್ತ ಆಯ್ಕೆ ಗುರುತು ಮಾಡುವಾಗ ಪೂರಕ ಲೆಕ್ಕಾಚಾರಗಳನ್ನು ತೋರಿಸದೇ ಇರುವುದು. ಕೆಲವ್ರು ಏನ್ ಮಾಡ್ತಾರೆ, ಬರೀ ಒಂದೇದು ಬರೀತಾರೆ ಏನಂದ್ರೆ ಅನಂತ, ಎರಡನೇದು ಬರೀತಾರೆ ಎಸ್ ಪೈ ಆರ್ ಸ್ಕ್ವೇರ್, ಇಷ್ಟಂತ ಏನ್ ಮಾಡ್ತಾರಪ್ಪ ಅಂದ್ರೆ ಬರೀತಾರೆ. ಬಟ್ ಇದ್ರ ಹಿಂದ್ಗಡೆ ಕ್ರಮಾಕ್ಷರ ಇದಾವಲ್ಲ, ಇದು ಸಿ ಇದೆ ಅಂತ ತಿಳ್ಕೊಡ್ರಿ, ಇದು ಡಿ ಇದೆ ಅಂತ, ಇದನ್ನು ಬರಿಬೇಕಲ್ಲ, ಇದನ್ನ ಎಷ್ಟೋ ಜನ ಬರೆಯೋದಿಲ್ಲ, ಇಲ್ಲಿಂದನೂ ಕೂಡ ನಿಮ್ಗೆ ಅಂಕಗಳನ್ನ ಕಳ್ಕೊಳ್ತೀರಿ. ಎಸ್, ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಉತ್ತರಗಳನ್ನ ಊಹಿಸೋದು. ಕೆಲವ್ರು ಹೇಳ್ತಾರೆ 1A 2B 3C 4D 5A 6B 7C 8D. So ಹಿಂಗೆ ಗೆಸ್ ಮಾಡ್ತೀರಿ, ಗೆಸ್ಸಿಂಗ್ ಮಾಡ್ಲಿಕ್ಕೆ ಹೋಗಬೇಡಿ, ಬಹಳ ಈಸಿ ಇರ್ತದೆ. ಶುರು ಮಾಡಿದ ಲೆಕ್ಕವನ್ನ ಅರ್ಧಕ್ಕೆ ಬಿಡೋದು. ನೀವೇನೋ ಒಂದು ಲೆಕ್ಕವನ್ನ ಮಾಡಿರ್ತೀರಿ, ಬಟ್ ಅರ್ಧನೇ ಬರೀತೀರಿ, ಅದನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಪೂರ್ಣಗೊಳಿಸಿದ ಲೆಕ್ಕದ ತಾಳೆ ನೋಡದೇ ಇರೋದು. ಲೆಕ್ಕ ಆದ್ರೆ ತಾಳೆ ಕಂಪಲ್ಸರಿ ನೋಡ್ಬೇಕಾಗ್ತದ. ಬ್ರಾಕೆಟ್ಗಳನ್ನ ಸೂಕ್ತವಾಗಿ ಉಪಯೋಗಿಸದಿರೋದು. ಎಸ್, ಕೆಲವೊಂದ್ಸರಿ ನಾವು ಆವರಣಗಳನ್ನ ಹಾಕ್ಬೇಕಾಗ್ತದ ಬೋಡೋಮಸ್ ನಿಯಮದಂತೆ.
ಅವುಗಳನ್ನ ಸಹಿತನೂ ಕೂಡ ಅಲ್ಲಲ್ಲಿ ನೀವು ಬ್ರಾಕೆಟ್ಗಳಲ್ಲಿ ಉತ್ತರಗಳನ್ನ ಹಾಕಿ ಒಂದೇ ಲೆಕ್ಕವನ್ನ 2-3 ಪೇಜ್ಗಳಲ್ಲಿ ಬರೋದು. ಸೊ ಇದು ಬಹಳ ಜನ ಮಾಡ್ತಾರೆ. ಈಗ ನಾವು ನಿಮಗೆ ಹೇಳ್ತೀವಿ, ಥೇಲ್ಸನ ಪ್ರಮೇಯ ಓದ್ಕೊಂಡೋಗಿ ಮೂಲ ಸಮಾನುಪಾತತೆಯ ಪ್ರಮೇಯ ಬರ್ತದೆ, ಪೈಥಾಗೋರಸ್ ಪ್ರಮೇಯ ಬರ್ತದೆ. ಸೊ ಎಲ್ಲ ನೀವು ಬರ್ದಿರ್ತೀರಿ, ಅದು ಬಂದಿರೋದಿಲ್ಲ. ಅವಾಗ ಏನು ಮಾಡೋದು? ಅಥವಾ ನಿಮ್ಗೆ ಯಾವ್ದು ಬರ್ತದಲ್ಲ ಅದನ್ನೇ ಏನು ಮಾಡೋದು, ಹೆಚ್ಚು ಸಲ ಬರೆಯೋದು, ಅದನ್ನೇ repeat repeat try and try repeat and repeat ಮಾಡೋದು. ಸೊ ಈ ಥರನ ಏನು ಮಾಡ್ತಾರೆ, ಬಟ್ ಒಂದೇ ಲೆಕ್ಕ ಮಾತ್ರ ಕಂಡುಹಿಡಿತಾರೆ, ಮುಂದಿನ ಉತ್ತರಗಳನ್ನ ವ್ಯಾಲ್ಯೂಯೇಷನ್ಗೆ ಕಂಡುಹಿಡಿಯೋದಿಲ್ಲ. ಬರವಣಿಗೆ ಶುದ್ಧತೆ ಇಲ್ಲದೇ ಇರೋದು, ತಿದ್ದೋದು. ಭಾಳ ಜನ ಓವರ್ ರೈಟಿಂಗ್ ಮಾಡ್ತೀರಿ, ತಿದ್ದುತ್ತೀರಿ, ಖಾಟಾಕ್ತೀರಿ, ಅದನ್ನು ಒಟ್ಟ ಮಾಡ್ಲಿಕ್ಕೆ ಹೋಗ್ಬರಿ, ಒಟ್ಟ ಸಿಸ್ಟಮೆಟಿಕ್ ಆಗಿ ಬರೀರಿ. ಆಲ್ರೆಡಿ ನಾನು ಭಾಳ ಪೇಪರ್ಗಳನ್ನು ಹಾಕಿದ್ದೀನಿ, ಅದನ್ನು ನೋಡ್ರಿ, ಅದ್ರದ್ದು ಯೂಸ್ ತೊಗೊಂಡ್ರೆ ಖಂಡಿತವಾಗಿ ನಿಮ್ಗೆ ಏನಾಗ್ತದಪ್ಪ ಅಂತಂದ್ರೆ ಈ ತಪ್ಪುಗಳು ನಿಮ್ಗೆ ಆಗೋದಿಲ್ಲ, ಅಂಕಗಳು ಬರ್ತವೆ ಅಷ್ಟೇ ನಾ ಹೇಳೋದು. ರೇಖಾಗಣಿತದ ಉಪಕರಣಗಳನ್ನು ಸಮರ್ಪಕವಾಗಿ ಉಪಯೋಗಿಸದೇ ಇರುವುದು. ರಚನೆಗಳಲ್ಲಿ ನೀವು ಕನ್ಸ್ಟ್ರಕ್ಷನ್ಸ್ಗಳನ್ನು ಮಾಡುವಾಗ, ರಚನೆಗಳನ್ನು ಮಾಡುವಾಗ ನಿಮಗೆ ಗೊತ್ತಿದೆ ಎಷ್ಟು ರಚನೆಗಳು ಮಾಡಬೇಕು. ಒಂದು ಗ್ರಾಫ್ ಮಾಡಬೇಕು, ಒಂದು ಒಜು ಮಾಡಬೇಕು, ಒಂದು ರೇಖಾಖಂಡ ವಿಭಾಗಿಸಬೇಕು, ತ್ರಿಭುಜದ ಮೇಲೆ ಇರ್ತಕ್ಕಂಥ ಒಂದು ಲೆಕ್ಕ ಇದೆ. ಸುಮಾರು 12 ಮಾರ್ಕ್ಸ್ಗಳನ್ನು ನೀವು ಕನ್ಸ್ಟ್ರಕ್ಷನ್ ಮಾಡಬೇಕು. ಒಟ್ಟ ಅಂದಾಜುಗಳನ್ನು ಮಾಡೋಕೆ ಹೋಗಬೇಡಿ. ಅಲ್ಲೆಲ್ಲವುಗಳನ್ನು ನೇರವಾಗಿ 12 ಸೆಂಟಿಮೀಟರ್ ಅಂದರೆ 12 ಸೆಂಟಿಮೀಟರ್, 60 ಡಿಗ್ರಿ ಕೇಳಿದರೆ 60 ಡಿಗ್ರಿ. ಯಾಕಂದರೆ ಇವ್ಯಾಲ್ಯೂಯೇಟರ್ ಕಂಪಲ್ಸರಿ ಅವುಗಳನ್ನು ಮೇಜರ್ ಮಾಡಲೇ ಮಾಡ್ತಾರೆ, ಅಳತೆಗಳನ್ನು ಮಾಡಿನೇ ನಿಮಗೆ ಅಂಕಗಳನ್ನು ಕೊಡೋದು. ಸೊ ಅದಕ್ಕಾಗಿ ಏನಾಗ್ತದಪ್ಪ ಅಂದ್ರೆ ಆ ಥರ ತಪ್ಪು ಮಾಡದೆ ಏನು ಅಕ್ಯುರೇಟ್ ಕೇಳಿದಾರಲ್ಲ ಅದನ್ನೇ ನೀವು ಮಾಡಿ ಎಸ್ ಅಂಕಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಯಾಕಂದ್ರೆ ಉತ್ತರ ಬರೆಯೋದಿರ್ತದ, ಬಟ್ ಆತುರದಲ್ಲಿ ಏನು ಲೆಕ್ಕಾಚಾರ ಮಾಡ್ತಾರೆ ಬಿಡಿ, 17 12 ಸೆಂಟಿಮೀಟರ್ ಇದೆ, 6 ಸೆಂಟಿಮೀಟರ್ ತೆಗೆಯೋಣ ಅಂತ ನೀವು ಏನಾದರೂ ಗೆಸ್ ಮಾಡಿದರೆ ಅದು ನಿಮ್ಮದು ಬ್ಯಾಡ್ ಎಸ್ ಥಿಂಕ್ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಏನಿದೆಪ್ಪ ಅಂದ್ರೆ ಚಿತ್ರಗಳನ್ನು ಪೆನ್ನಿನಲ್ಲೇ ಬರೆಯುವುದು. ಸೊ ಹೇಳಿದ್ದೀವಿ, ಯಾಕಂದ್ರೆ ಗ್ರಾಫ್ಗಳಾಗಿರ್ಬೋದು, ರಚನೆಗಳಾಗಿರ್ಬೋದು, ಒಟ್ಟ ಪೆನ್ನಿನಿಂದ ತೆಗೆಯುವ ಹಾಗೆ ಇಲ್ಲ. ಅದನ್ನೆಲ್ಲವನ್ನು ಕೂಡ ನೀವೇನು ಮಾಡಬೇಕು, ಸೀಸ್ ಪೆನ್ಸಿಲ್ದಿಂದನೇ ತೆಗಿಬೇಕು. ಕೆಲವೊಂದಿಷ್ಟು ತಪ್ಪಿದ್ದಾವೆ ನೋಡಿ. ಎನ್ನನೇ ಪದಗಳ ಸೂತ್ರವನ್ನು ಕಂಡುಹಿಡಿಬೇಕಾದ್ರೆ ನಾವು ಏನು ಮಾಡಬೇಕಪ್ಪ ಅಂದರೆ 2n plus a minus 1 d ಅಂತ ಇದೆ. ಇಲ್ಲಿ 3 ಮತ್ತು 14 ನೋಡದೆ ಕೂಡಿ ಬಿಡ್ತಾರೆ ನೋಡಿ, ಹೇಗೆ ಕೂಡಿಸಿದ್ದಾರೆ ನೋಡಿ. ಸೊ 3 + 4 12, 17 + 2 19 ಅಂತ ಬರೆದಿದ್ದಾರೆ. ಸೊ ಇಲ್ಲಿ ಏನು ಕೇಳಿದ್ದಾರೆ, 14 × 2 ಅಂದರೆ 14 2 28. ಓಕೆ, 28 ಮತ್ತು 3 ಅಂದರೆ 31 ಬರಬೇಕು. ಅವ್ರು ಏನು ಮಾಡಿದ್ದಾರೆ, ಜಸ್ಟ್ 3 ಮತ್ತು 14ನೇ ಕೂಡಿಸಿದ್ದಾರೆ. ಈ ಥರದ ತಪ್ಪುಗಳು ನಿಮ್ಮೂ ಇದಾವ. ಸೊ ಈ ಥರ ಒಟ್ಟ ಮಾಡಲಿಕ್ಕೆ ಹೋಗಬೇಡಿ ಅಂತಕ್ಕಂತ ಹೇಳ್ತಾ ಯಾವೆಲ್ಲ ತಪ್ಪುಗಳಿದಾವ ಅನ್ನೋದನ್ನು ಸ್ವಲ್ಪ ನಾನು ಸ್ಕ್ರಾಲ್ ಮಾಡ್ತೀನಿ, ಅವುಗಳನ್ನ ಪಾಸ್ ಮಾಡಿ. ಸೊ ಡೆಫಿನೆಟ್ ಆಗಿ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳೇ, ಇವುಗಳನ್ನ ಮಾಡಬೇಡಿ, ಅಂಕಗಳನ್ನು ಹೋಗ್ತಾವೆ. ಸೊ ಚೆನ್ನಾಗಿ ಓದಿರ್ತೀರಿ, ಬಟ್ ಪ್ರೆಸೆಂಟೇಷನು ಅಲ್ಲಿ ನೆನಪು ಮಾಡ್ಕೊಂಡು ಬರೀತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಇದೆ ಅಂತ ಹೇಳ್ತಾ ಸೊ ನಾನು ಈ ವಿಡಿಯೋವನ್ನು ಮುಗಿಸ್ತೀನಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋವನ್ನು ನೀವು ನೋಡಿದ್ದೀರಿ. ಸೊ ನಿಮ್ಮ ಎಕ್ಸಾಮ್ಗೆ ಆಲ್ the best. ಬಹಳ ವಿಡಿಯೋಗಳು ನನ್ನ ಯೂಟ್ಯೂಬ್ ಚಾನಲ್ದಲ್ಲಿ ಇದಾವ, ನೋಡಿ, ಚೆನ್ನಾಗಿ ಅಂಕ ಗಳಿಸಿ. ಬಾಯ್.